ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದಾರಿ ಮಧ್ಯೆ ಎಲ್ಲರೂ ಕಾರಿಂದ ಕೆಳಗೆ ಇಳಿತಾರೆ. ಅಕ್ಕ ಏನಾಯಿತು, ಏನಾದರೂ ತೊಂದರೆನಾ? ಕಾರ್ ನಿಲ್ಲಿಸೋಕೆ ಯಾಕೆ ಹೇಳಿದೆ ಅಂತಾನೆ ದತ್ತ. ದತ್ತು, ನೀನು ಇಂಪನ ನಡ್ಕೊಂಡು ಮನೆಯವರೆಗೆ ಬನ್ನಿ, ನಾವು ಮುಂದೆ ಹೋಗಿರ್ತೀವಿ ಅಂತಾಳೆ ಶರು. ಅಕ್ಕ ಏನು ಹೇಳ್ತಿದ್ಯಾ, ಇಷ್ಟೊತ್ತಲ್ಲ, ಬೇಡ, ಅದೇನೇ ಮಾತಾಡೋದಿದ್ರು ನಾಳೆ ಮಾತಾಡೋಣ ಅಂತಾನೆ ದತ್ತ. ಇಲ್ಲ ದತ್ತು, ನೀವಿಬ್ಬರು ಮಾತಾಡ್ಕೊಂಡು ಬನ್ನಿ, ಮದುವೆ ಆಗಿರ್ಬೇಕಾದ ಜೋಡಿ ಹೇಗಿರಬೇಕು, ನೀವಿಬ್ಬರು ಹಾಗಿಲ್ಲ. ನೀನು ಪೂರ್ವ ಆದರೆ ಅವಳು ಪಶ್ಚಿಮ, ನೀನು ಉತ್ತರ ಆದರೆ ಅವಳು ದಕ್ಷಿಣ. ನಿಮ್ಮಿಬ್ಬರಲ್ಲಿ ಏನೇ ಸಮಸ್ಯೆ ಇದ್ದರೂ ಮದುವೆಗೆ ಮೊದಲೇ ಅದನ್ನು ಸಾಲ್ವ್ ಮಾಡ್ಕೊಳ್ಳಿ, ಆ ಸಮಸ್ಯೆಗಳು ಸಾಲ್ವ್ ಆಗಬೇಕು, ನಿಮ್ಮಿಬ್ಬರ ಮನಸ್ಸುಗಳು ಒಂದಾಗಬೇಕು ಅಂತಾಳೆ ಶರು. ಅಕ್ಕ ಈಗ್ಯಾಕೆ ಈ ವಿಷಯ ಅಂತಾನೆ ದತ್ತ. ಯಾಕಂದರೆ ನನ್ನ ತಮ್ಮನ ಬಾಳು ಬಂಗಾರವಾಗಿರಬೇಕು ಅಂತ ನಾನು ಆಸೆ ಪಡ್ತೀನಿ, ಅದಕ್ಕೆ ನಿಮ್ಮಿಬ್ಬರಲ್ಲಿ ಏನೇ ಪ್ರಶ್ನೆಗಳಿರಲಿ, ಯಾವುದೇ ಗೊಂದಲಗಳಿರಲಿ, ಮಾತಾಡಿದರೆ ಎಲ್ಲ ಬಗೆಹರಿಯುತ್ತೆ, ಮಾತಾಡ್ಕೊಂಡು ಬನ್ನಿ ಅಷ್ಟೇ. ನಾನು ಬಾಡಿಗಾರ್ಡ್ಸ್ಗೂ ಹೇಳ್ತೀನಿ, ನಿಮ್ಮಿಂದ ಸ್ವಲ್ಪ ದೂರನೇ ಇರ್ತಾರೆ. ದೃಷ್ಟಿ ಬಾ, ನಾನು ನೀನು ಹೊರಡೋಣ, ನೀನು ನಿನ್ನ ಸಾಹುಕಾರರ ಹಿಂದೆ ಹೋಗಬೇಡ. ದತ್ತು ಬರ್ತೀವಿ, ದೃಷ್ಟಿ ಕಾರತ್ತು ಅಂತಾಳೆ ಶರು. ಅವರಿಬ್ಬರು ಹೋಗ್ತಾರೆ. ಬಾಡಿಗಾರ್ಡ್ಸ್ ಮತ್ತು ಇಂಪನ ದತ್ತ ಇರ್ತಾರೆ. ತುಂಬ ಚಳಿ ಆಗ್ತಿದೆ ಅಲ್ವಾ ಅಂತಾನೆ ದತ್ತ. ಹ್ಞೂ, ತುಂಬ ಚಳಿ ಆಗ್ತಿದೆ ಅಂತಾಳೆ ಇಂಪನ. ಗಾಳಿ ಮೂಡ್ ಹಾಳು ಮಾಡದೇ ಇದ್ದರೆ ಸಾಕಪ್ಪ, ಅಕ್ಕ ಹೀಗೆ ಮಾಡಿದ್ದು ನಿನಗೆ ತುಂಬ ಆಶ್ಚರ್ಯ ಆಯಿತು ಅಂತಾನೆ ದತ್ತ. ನನಗೂ ಹಾಗೆ ಅನ್ನಿಸ್ತು ಅಂತಾಳೆ ಇಂಪನ. ಮತ್ತೆ ಏನು ಮಾತಾಡೋದು, ಯಾವುದ್ರ ಬಗ್ಗೆ ಮಾತಾಡೋದು, ಹೇಳೋಕ್ಕೆ ನಿನಗೇನಾದರೂ ಇದೆಯಾ ಅಂತಾನೆ ದತ್ತ. ನಾವು ಯಾವತ್ತು ಮಾತಾಡಿದರೂ ಏನೇ ಮಾತಾಡಿದರೂ ಇಬ್ಬರು ಮನಸ್ಸಿಗೂ ನೋವಾಗೋ ಥರನೇ ಮಾತಾಡ್ತೀವಿ, ಇವತ್ತು ಒಂದಿನ ಸ್ವಲ್ಪ ಬೇರೆ ಥರ ಮಾತಾಡೋಣ ಅಂತಾಳೆ ಇಂಪನ. ಹೇಗೆ ಅಂತಾನೆ ದತ್ತ. ನಿಮ್ಮ ಫೇವ್ರೇಟ್ ಸಿನಿಮಾ ಅಣ್ಣವ್ರ ಬಂಗಾರದ ಪಂಜರ ಮೂವಿ ಬಗ್ಗೆ ಮಾತಾಡೋಣ ಅಂತಾಳೆ ಇಂಪನ. ಇದು ನನಗೆ ತುಂಬ ಇಷ್ಟವಾದ ಸಿನಿಮಾ ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತಾನೆ ದತ್ತ. ಆಗ ಇಂಪನ ಅದ್ರ ಬಗ್ಗೆ ಹೇಳ್ತಾ ಹೀಗೆ ಮಾತಾಡ್ತಾ ಬರ್ತಾರೆ. ಈಚೆ ಕಾರಿಂದ ಇಳಿದ ಶರು ಸೀದಾ ಮನೆ ಒಳಗಡೆ ಹೋಗ್ತಾಳೆ. ಡ್ರೈವರ್ ಹತ್ರ ದೃಷ್ಟಿ ನೀವು ಹೋಗಿ ಊಟ ಮಾಡಿ ಅಂತಾಳೆ. ನಂತರ ದೃಷ್ಟಿ ಅಲ್ಯಾರೋ ಕೂತ್ಕೊಂಡಿರೋದನ್ನು ನೋಡಿ ತಿಲಕ್ ಅವರ ಇದು ಅಂತ ಅವನ ಹತ್ರ ಬರ್ತಾಳೆ. ಅವನು ಡ್ರಿಂಕ್ಸ್ ಮಾಡ್ತಾ ಚಾಂದಿನಿ ಚಲಿಗಯ್ಯ ಚಾಂದಿನಿ ಅಂತ ದೃಷ್ಟಿ ಅಂತಾನೆ. ಏನು ಮಾಡ್ತಿದ್ದೀರಾ ಇಲ್ಲಿ ಅಂತಾಳೆ ದೃಷ್ಟಿ. ಕೈಯಲ್ಲಿ ಬಾಟಲ್, ನಾಲಿಗೆ ತದ್ದಲು, ನಿಂತಲ್ಲೇ ನಿಲ್ಲೋಕ್ಕಾಗ್ತಿಲ್ಲ, ನಿಮಗೇನು ಗೊತ್ತಾಗ್ತಿಲ್ವಾ, ನಾನು ಕುಡ್ದಿದ್ದೀನಿ ದೃಷ್ಟಿ, ಕುಡ್ದಿದ್ದೀನಿ ಅಂತಾನೆ ತಿಲಕ್. ನಿಮ್ಮ ಈ ರೂಪನ ನಾನು ಮುಂಚೆ ನೋಡಿರಲಿಲ್ಲ, ಇವತ್ತೇ ನೋಡ್ತಿರೋದು ಅಂತಾಳೆ ದೃಷ್ಟಿ. ಎಲ್ರಿಗೂ ಪರಿಸ್ಥಿತಿಗೆ ತಕ್ಕ ಹಾಗೆ ಬೇರೆ ಬೇರೆ ರೂಪ ಇರುತ್ತೆ ದೃಷ್ಟಿ. ಈಗಿನ ನನ್ನ ಈ ಪರಿಸ್ಥಿತಿಗೆ, ನನ್ನ ನೋವಿಗೆ ಈ ರೂಪ ಹೊರಗಡೆ ಬಂದಿದೆ ಅಷ್ಟೇ ಅಂತಾನೆ ತಿಲಕ್. ನೋವಾ, ನಿಮಗೇನು ನೋವು ಅಂತಾಳೆ ದೃಷ್ಟಿ. ಲವ್ ದೊಡ್ಡ ನೋವು, ಪ್ರೀತಿಸಿದ ಮೇಲೆ ಕಣ್ಣೀರಿನ ಥರ ಕಟ್ಟಲೇಬೇಕು ದೃಷ್ಟಿ ಅಂತಾನೆ ತಿಲಕ್. ಏನೇನೋ ಮಾತಾಡ್ತಿದ್ದೀರಲ್ಲ ನೀವು, ಯಾರನ್ನು ಪ್ರೀತಿ ಮಾಡ್ತಿದ್ದೀರಿ ಅಂತಾಳೆ ದೃಷ್ಟಿ. ಆಗ ತಿಲಕ್ ನಗ್ತಾ, ಹುಡುಗಿನ ಯಾಕೆ ದೃಷ್ಟಿ ಇನ್ನೂ ಮಲಗಲಿಲ್ವಾ ಅಂತಾನೆ ತಿಲಕ್. ಸಾಹುಕಾರರ ಜೊತೆ ಹೊರಗಡೆ ಊಟಕ್ಕೆ ಹೋಗಿದ್ವಲ್ಲ, ಈಗ ಬರ್ತಾ ಇದ್ದೀವಿ ಅಂತಾಳೆ ದೃಷ್ಟಿ. ದತ್ತಾಬಾಯಿ ಜೊತೆ ನೀವು ಊಟಕ್ಕೆ ಹೋಗಿದ್ರಾ? ಇಂಪನಾನು ಬಂದಿರಬೇಕಲ್ವಾ, ವೇರ್ is Impana, ಎಲ್ಲಿ, ವೇರ್ ಇಂಪನ ಅಂತಾನೆ ತಿಲಕ್. ಇಂಪನ ಅಮ್ಮೋರಿಗೆ ಅವಳು ಇವಳು ಅಂತ ಮಾತಾಡ್ತಿದ್ದಾರೆ, ಇಷ್ಟೊಂದು ಸಲಿಗೆನಾ ಅಂತ ಯೋಚನೆ ಮಾಡ್ತಾ. ಇಂಪನ ಅಮ್ಮವರು ಸಾಹುಕಾರರು ದಾರಿ ಮಧ್ಯೆ ಇಳ್ಕೊಂಡ್ರು, ಅವರಿಬ್ಬರು ನಡ್ಕೊಂಡು ಬರ್ತಾರಂತೆ ಅಂತಾಳೆ ದೃಷ್ಟಿ. ಹಾಗಾದರೆ ಇಂಪನ ಬರಲಿಲ್ವಾ? ನೋಡಿ ನನ್ನ ಹಣೆ ಬರ, ನಾನಿಲ್ಲಿ ನನ್ನವರಲ್ಲಿ, ಅವಳಲ್ಲಿ ನಾನಿಲ್ಲಿ, ಮಾತಿಲ್ಲ ಕತೆ ಇಲ್ಲ ಅಂತ ಕುಡಿತಾನೆ ತಿಲಕ್. ಏನು ಮಾತಾಡ್ತಿದ್ದೀರಾ? ಲವ್ವಾ? ಯಾರ ಬಗ್ಗೆ ಹೇಳ್ತಿದ್ದೀರಾ ನೀವು? ಯಾರು ನಿಮ್ಮ ಪ್ರೀತಿ ಅಂತಾಳೆ ದೃಷ್ಟಿ. ಇನ್ಯಾರು, ಇಂಪನ ಅಂತ ಕೂಗ್ತಾನೆ ತಿಲಕ್. ಶಾಕ್ನಿಂದ ದೃಷ್ಟಿ ಅವನ್ನೇ ನೋಡ್ತಾಳೆ. ಈಚೆ ದತ್ತ, ಇದು ನನಗೆ ದೊಡ್ಡ ಆಶ್ಚರ್ಯ, ನನ್ನ ಬಗ್ಗೆ ಸಾಕಷ್ಟು ವಿಷಯ ತಿಳ್ಕೊಂಡಿದ್ಯಾ ಅಂತಾನೆ. ನಮಗೆ ಇಷ್ಟ ಆದವ್ರ ಬಗ್ಗೆ ತಿಳ್ಕೊಳ್ಳೋದು ಸಹಜ ಅಲ್ವಾ ಅಂತಾಳೆ ಇಂಪನ. ಈ ಮಾತನ್ನು ನೀನು ಹೇಳ್ತಿದ್ಯಾ ಅಂತಾನೆ ದತ್ತ. ಹೌದು ಅಂತಾಳೆ ಇಂಪನ. ನನ್ನ ಬಗ್ಗೆ ಇನ್ನೇನೇನು ತಿಳ್ಕೊಂಡಿದ್ಯಾ ಅಂತಾನೆ ದತ್ತ. ಒಂದು ಕೆಲಸ ಮಾಡೋಣ, ಕ್ವಿಜ್ ಆಡೋಣ, ನೀವು ನಿಮ್ಮ ಇಷ್ಟ ಕಷ್ಟಗಳ ಬಗ್ಗೆ ಕೇಳ್ತಾ ಹೋಗಿ, ನಾನು ಉತ್ತರ ಕೊಡ್ತಾ ಹೋಗ್ತೀನಿ ಅಂತಾಳೆ. ಸರಿನೋ ತಪ್ಪೋ ನೋಡೋಣ ಅಂತಾಳೆ ಇಂಪನ. ಸರಿ, ನನಗೆ ಇಷ್ಟವಾದ ಹಣ್ಣು ಅಂತಾನೆ ದತ್ತ. ಮಾವಿನ ಹಣ್ಣು ಅಂತಾಳೆ ಇಂಪನ. ಬೇಷ್, ನನಗೆ ಇಷ್ಟವಾದ ಊಟ ಅಂತಾನೆ ದತ್ತ. ನಮ್ಮ ಉತ್ತರ ಕರ್ನಾಟಕದ ಊಟ, ರೊಟ್ಟಿ, ಕಾಳುಗೊಜ್ಜು, ಸೊಪ್ಪಿನ ಪಲ್ಯ, ಈರುಳ್ಳಿ, ಖಾರ ಚಟ್ನಿ, ಮೊಸರು, ಇದು ಇದ್ಬಿಟ್ರೆ ನಿಮಗೆ ಸ್ವರ್ಗ ಅಂತಾಳೆ ಇಂಪನ. ಬೇಷ್, ನನಗೆ ಇಷ್ಟ ಇಲ್ಲದೆ ಇರೋ ತಿಂಡಿ ಅಂತಾನೆ ದತ್ತ. ಅವಲಕ್ಕಿ, ಅದು ಕೂಡ ದೃಷ್ಟಿ ಬಂದಾಗಿಂದ ಇಷ್ಟ ಆಗಿದೆ, ಕರೆಕ್ಟಾ ಅಂತಾಳೆ ಇಂಪನ. ಕರೆಕ್ಟ್ ಅಂತಾನೆ ದತ್ತ. ಇದೆಲ್ಲ ಸಿಂಪಲ್ ಪ್ರಶ್ನೆ ಆಯಿತು ಅಂತಾಳೆ ಇಂಪನ. ಸರಿ, ಕಷ್ಟದ ಪ್ರಶ್ನೆ ಕೇಳ್ತೀನಿ, ನಾನು ಹೊಡೆದ ಮೊದಲ ರೌಡಿ ಯಾರು ಅಂತಾನೆ ದತ್ತ. ಆಗ ಇಂಪನ ಅಲ್ಲೇ ನಿಂತ್ಕೋತಾಳೆ. ಏನಾಯಿತು ಅಂತಾನೆ ದತ್ತ. ಇದು ತುಂಬ ಟ್ರಿಕ್ಕಿ ಕ್ವಶನ್ಸ್, ನೀವು ಮಾಡೋ ಕೆಲಸ ನನಗೆ ಇಷ್ಟ ಇಲ್ಲ ಅಂತ ನನಗೆ ಈ ರೀತಿ ಕ್ವಶನ್ಸ್ ಕೇಳ್ತಿದ್ದೀರಾ ಅಲ್ವಾ ಅಂತಾಳೆ ಇಂಪನ. ಅದೇನೇ ಆಗಿರಲಿ, ನನ್ನ ಬಗ್ಗೆ ತಿಳ್ಕೊತೀನಿ ಅನ್ನೋದಾದರೆ ಕೆಟ್ಟದ್ದು ಒಳ್ಳೆಯದು ಎಲ್ಲದೂ ತಿಳ್ಕೊಬೇಕಾಗತ್ತೆ. ಈ ಪ್ರಶ್ನೆಗೆ ನಿನ್ನ ಹತ್ರ ಉತ್ತರ ಇಲ್ಲ ಅಂದರೆ ನನ್ನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿಲ್ಲ ಅಂದಂಗಾಯಿತು ಅಂತಾನೆ ದತ್ತ. ಇಲ್ಲ ದತ್ತ ಅವರೇ, ನನಗೆ ನಿಮ್ಮ ಬಗ್ಗೆ ಸಂಪೂರ್ಣ ಗೊತ್ತಿದೆ. ನೀವು ಮೊದಲನೇ ಸರ್ತಿ ಹೊಡೆದಿದ್ದ ರೌಡಿ ಸೋಮ, ಕಟ್ಟೆ ಸೋಮ ಅಂತಾಳೆ ಇಂಪನ. ಆಗ ಆ ಘಟನೆ ನೆನಪಾಗುತ್ತೆ ದತ್ತಂಗೆ. ಕರೆಕ್ಟ್, ಸರಿ ಬನ್ನಿ. ನೀವು ತುಂಬ ಪ್ರೀತಿಸಿದ ಹುಡುಗಿ ನಿಮಗೆ ಮೋಸ ಮಾಡಿ ಹೋಗ್ತಾಳೆ. ಆಗ ನೀವು ರೌಡಿಸಮ್ಗೆ ಬರ್ತೀರಾ. ನಿಮಗೆ ತುಂಬ ಚೆನ್ನಾಗಿರೋ ಹುಡುಗಿರು, ಅದರಲ್ಲೂ ಜಂಬ ಅಹಂಕಾರ ತುಂಬಿರೋ ಹುಡುಗಿರನ್ನ ಕಂಡ್ರೆ ಆಗಲ್ಲ. ನೀವು ಅಬ್ಬಕ್ಕ ತಾಯಿಯವರ ಹೆತ್ತ ಮಗ ಅಲ್ಲ, ಸಾಕು ಮಗ. ದತ್ತ ಅವರೇ, ನೀವು ಸಾಕು ಮಗ ಆಗಿದ್ದರೂ ಹೆತ್ತ ತಾಯಿಗಿಂತ ಜಾಸ್ತಿ ಪ್ರೀತಿ ಅಬ್ಬಕ್ಕ ತಾಯಿಯವರು ನಿಮ್ಗೆ ಕೊಡ್ತಾರೆ. ನೀವು ಅಷ್ಟೇ ಅಬ್ಬಕ್ಕ ತಾಯಿಯವರನ್ನು ದೇವಸ್ಥಾನದಲ್ಲಿಟ್ಟು ನೋಡ್ತೀರಾ. ಅಕ್ಕ ತಂಗಿರು ಅಂದರೆ ಪ್ರಾಣನೇ ಇಟ್ಕೊಂಡಿದ್ದೀರಾ. ಯಾಕೆ, ಏನಾಯಿತು? ನಾನೇನಾದರೂ ತಪ್ಪು ಹೇಳಿದ್ನಾ ಅಂತಾಳೆ ಇಂಪನ. ಏನಿಲ್ಲ ಇಂಪನ, ನಾನೊಬ್ಬ ಅನಾಥ ಅಂತ ಗೊತ್ತಿದ್ದು ನನ್ನ ಮದುವೆ ಆಗೋಕ್ಕೆ ಒಪ್ಪಿದೀಯಾ? ನಿನಗೆ ಯಾವ ಅಭ್ಯಂತರನೂ ಇಲ್ವಾ ಅಂತಾನೆ ದತ್ತ. ನೀವು ಅನಾಥ ಅಂತ ಯಾರು ಹೇಳಿದ್ದು ದತ್ತ ಅವರೇ? ದೇವತೆ ಅಂತ ತಾಯಿ ಪ್ರೀತಿ ಮಾಡೋ ಅಕ್ಕ ತಂಗಿರು, ನಿಮ್ಮನ್ನು ದೇವರು ಅಂತ ಅಂದ್ಕೊಂಡಿರೋ ಬಳ್ಳಾರಿಯ ಸಾವಿರಾರು ಜನ, ಇವ್ರ ಪ್ರೀತಿ ಮಮತೆ ವಾತ್ಸಲ್ಯ ಎಲ್ಲ ನಿಮ್ಮ ಮೇಲೆ ಇದೆ. ಇಷ್ಟು ದೊಡ್ಡ ಕುಟುಂಬ ನಿಮ್ಮ ಜೊತೆ ಇರುವಾಗ ನೀವು ಹೇಗೆ ಅನಾಥರಾಗ್ತೀರಾ? ನೀವು ಅನಾಥರಲ್ಲ ದತ್ತವರೇ, ತುಂಬದ ಕುಟುಂಬದ ಒಡೆಯ ನೀವು ಅಂತಾಳೆ ಇಂಪನ. Thanks ಇಂಪನ ಅಂತಾನೆ ದತ್ತ. ಈಚೆ ದೃಷ್ಟಿ ತಿಲಕ್ ಹತ್ರ ನಿಂತ್ಕೊಳ್ಳಿ, ಏನು ಮಾತಾಡ್ತಿದ್ದೀರಾ ನೀವು ಅಂತಾಳೆ. ಮನಸ್ಸಿನ ನೋವು ಹೇಳ್ಕೊತಿದ್ದೀನಿ ದೃಷ್ಟಿ, ಅದನ್ನು ಹೇಳ್ಕೊಳ್ಳೋದಕ್ಕೆ ಈ ಗಿಡ ಮರ ಪ್ರಕೃತಿ ಇವೆಲ್ಲ ಬಿಟ್ಟರೆ ಇದನ್ನು ಕೇಳೋಕೆ ಯಾರೂ ಇಲ್ಲ. ಜೀವ ಇರೋ ಜೀವಿ ನೀನೊಬ್ಬಳೇ ದೃಷ್ಟಿ, ನನ್ನ ನೋವು ನಿನ್ನ ಹತ್ರ ಹೇಳ್ಕೊತಿದ್ದೀನಿ ಅಂತಾನೆ ತಿಲಕ್. ಇಂಪನ ಅಮ್ಮ, ನಿಮ್ಮ ಪ್ರೀತಿ ಅಂದರೆ ಏನಿದ್ರ ಅರ್ಥ ಅಂತಾಳೆ ದೃಷ್ಟಿ. ಯಾವ ಇಂಪನ, ಯಾವ ಪ್ರೀತಿ, ಏನು ಮಾತಾಡ್ತಿದ್ಯಾ ನೀನು ಅಂತಾನೆ ತಿಲಕ್. ನೀವು ಹೇಳಿದ್ದನ್ನೇ ಹೇಳ್ತಿದ್ದೀನಿ, ನಿಮ್ಮ ಪ್ರೀತಿ ಇಂಪನ ಅಮ್ಮ ಅಂದ್ರಿ ಅಂತಾಳೆ ದೃಷ್ಟಿ. ಆ ಇಂಪನಗೆ ಬಾಡಿ ಗಾರ್ಡ್ಸ್ ಆಗಿ ಕೆಲಸ ಮಾಡ್ತಿದ್ದೀನಿ, ಪ್ರೀತಿನೇ ಮರ್ತು ಹೋಗಿದ್ದೀನಿ ನಾನು, ಒಂಟಿ ಅನ್ನಿಸ್ತಿದೆ, ನನಗೆ ಯಾರೂ ಇಲ್ಲ, ಈ ಖಾಲಿ ಬಾಟ್ಲಿ ಬಿಟ್ಟರೆ ಇನ್ಯಾರೂ ಇಲ್ಲ ಅಂತಾನೆ ತಿಲಕ್. ನಿಮ್ಮ ಪ್ರೀತಿ ಮಧ್ಯೆ ಇಂಪನ ಅಮ್ಮವ್ರ ವಿಷಯ ಯಾಕೆ ಬಂತು ಅಂತಾಳೆ ದೃಷ್ಟಿ. ಬಾಡಿ ಗಾರ್ಡ್ಸ್ ಆಗಿದ್ದೀನಲ್ಲ ಅದಕ್ಕೆ ಎಲ್ಲಿ ಮರ್ತು ಹೋಗಿಬಿಟ್ಟಿದ್ದೀನಿ ಅಂತಾನೆ ತಿಲಕ್. ಅಲ್ಲ, ಒಂದು ಸ್ವಲ್ಪ ಏನಾದರೂ ಅರ್ಥ ಆಗುವಾಗ ಹೇಳಿ ಅಂತಾಳೆ ದೃಷ್ಟಿ. ಹೇಳ್ತೀನಿ ಕೇಳು, ಜೀವನದಲ್ಲಿ ಯಾರನ್ನೂ ಪ್ರೀತಿಸಬೇಡ ನೀನು. ಪ್ರೀತಿ ಮಾಡಿದರೆ ಬರೀ ಕಣ್ಣೀರೇ ಸಿಗೋದು, ಬರೀ ಮೋಸನೇ ಸಿಗೋದು. ಪ್ರೀತಿ ಅನ್ನೋದು ನೋವಿಗೆ ಇನ್ನೊಂದು ಹೆಸರು, ಪ್ರೀತಿ ಅನ್ನೋದು ಮೋಸಕ್ಕಿರೋ ಮತ್ತೊಂದು ಹೆಸರು. ಪ್ರೀತಿ ಮಾಡಬಾರ್ದು ಅಷ್ಟೇ, ಪ್ರೀತಿ ಮಾಡಬಾರ್ದು, ನೀನು ನನ್ನ ಹಿಂದೆ ಬರಬಾರ್ದು ಅಷ್ಟೇ ಅಂತ ತಿಲಕ್ ಹೋಗ್ತಾನೆ. ಕುಡ್ದಾಗ ಸತ್ಯ ಮಾತಾಡ್ತಾರಂತೆ, ಇವ್ರ ಬಾಯಲ್ಲಿ ಸತ್ಯ ಬಂತ ಅಥವಾ ಕುಡ್ದ ನಶೆಯಲ್ಲಿ ಏನೇನೋ ಮಾತಾಡ್ತಿದ್ದೀರಾ? ಇಂಪನ ಅಮ್ಮವ್ರ ಹೆಸರು ಇವ್ರ ಬಾಯಲ್ಲಿ ಯಾಕೆ ಬಂತು? ಪ್ರೀತಿ ಜೊತೆ ಇಂಪನ ಅಮ್ಮವ್ರ ಹೆಸರು ತಗೊಂಡ್ರು ಅಂದರೆ ಅವರಿಗೂ ಇವರಿಗೂ ಏನಾದರೂ ಸಂಬಂಧ ಇದೆಯಾ? ಇವರು ಬಂದಿದ್ದು ಕೂಡ ನಿಶ್ಚಿತಾರ್ಥ ಸಮಯದಲ್ಲೇ ಅಲ್ವಾ ಅಂತ ಅವತ್ತಾಗಿದ್ದನ್ನೆಲ್ಲ ನೆನ್ಪು ಮಾಡ್ಕೋತಾ, ಅಂದರೆ ಇವರಿಬ್ಬರು ಪ್ರೇಮಿಗಳ? ಇಲ್ಲ, ಇಲ್ಲೇನೋ ಸರಿ ಇಲ್ಲ, ಏನೋ ರಹಸ್ಯ ಇದೆ, ಏನೋ ತಪ್ಪಾಗ್ತಿದೆ ಅಂತಾಳೆ ದೃಷ್ಟಿ. ಬೆಳಿಗ್ಗೆ ಈಚೆ ಇಂಪನ ಶರಾವತಿ ಹತ್ರ, thank you so much Sharavati ಅವರೇ, ನೀವು ದತ್ತವ್ರ ಬಗ್ಗೆ ಕೊಟ್ಟಿದ್ದ ಇನ್ಫಾರ್ಮೇಷನ್ ಎಷ್ಟು ಯೂಸ್ಫುಲ್ ಆಯಿತು ಅಂದರೆ, ದತ್ತ ಅವ್ರ ಹತ್ರ ಅವ್ರ ಇಷ್ಟ ಕಷ್ಟಗಳ ಬಗ್ಗೆ ಮಾತಾಡುವಾಗ ಅವ್ರ ಮುಖದ ರಿಯಾಕ್ಷನ್ಸ್ನ ನೀವು ನೋಡಬೇಕಾಗಿತ್ತು. ಕನ್ಫ್ಯೂಷನ್ಸ್ ಜೊತೆಗೆ ಶಾಕ್ ಕೂಡ ಆಗ್ತಿದ್ರು. ಆಮೇಲೆ ಈ ಹುಡುಗಿ ಇಷ್ಟ ಕಡಿಮೆ ಟೈಮಲ್ಲಿ ನನ್ನ ಬಗ್ಗೆ ಇಷ್ಟೆಲ್ಲ ತಿಳ್ಕೊಂಡಿದ್ದಾಳೆ ಅಂತ ಪ್ರೌಡ್ ಫೀಲ್ ಆಗಿದ್ರು ಅಂತಾಳೆ. ನಿನ್ನ ತಲೆ ದತ್ತಂಗೆ ಯಾವುದು ಖುಷಿ ಕೊಡುತ್ತೆ, ಯಾವುದು ಕನ್ಫ್ಯೂಸ್ ಮಾಡುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಅವನ ಮುಖದಲ್ಲಿ ಕನ್ಫ್ಯೂಷನ್ ಸಿಕ್ತು ಅಂದರೆ ಅದರ ಅರ್ಥ ಆ ಹುಡುಗಿಗೆ ನನ್ನ ಬಗ್ಗೆ ಅತಿಯಾಗಿ ಗೊತ್ತಿದೆಯಲ್ಲ ಹೇಗೆ ಅನ್ನೋ ಅನುಮಾನ ಹುಟ್ಟಿರುತ್ತೆ. ಗೊತ್ತಿರೋದನ್ನು ನೀನು ಅತಿಯಾಗಿ ಎಕ್ಸ್ಪ್ರೆಸ್ ಮಾಡ್ತೀಯಲ್ಲ ಯಾಕೆ ಅನ್ನೋ ಡೌಟ್ ತಲೆಯಲ್ಲಿ ಕೂರುತ್ತೆ. ದತ್ತು ಬಗ್ಗೆ ನಾನು ನಿನಗೆ ಹೇಳಿದ್ದು ಏನೋ ವಿಷಯ ಪ್ರಸ್ತಾಪ ಆದರೆ ಅವಾಗ ಹೇಳಲಿ ಅಂತ, ನೀನು ಅವನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀಯಾ ಅಂತ ತೋರಿಸ್ಕೊಳ್ಳೋದಕ್ಕೆ ಅಲ್ಲ, ದತ್ತಂಗೆ ನನಗೆಲ್ಲ ಗೊತ್ತು ಅಂತ ಜಂಬ ಕೊಡೋ ಹುಡುಗಿರ್ ಕಂಡ್ರೆ ಆಗಲ್ಲ ಅಂತಾಳೆ. ಅಂದರೆ ನನ್ನ ಮಾತು ದತ್ತ ಅವ್ರ ಮೇಲೆ ಇಂಪ್ಯಾಕ್ಟ್ ಮಾಡಿರಲ್ಲ ಅಂತೀರಾ ಅಂತಾಳೆ ಇಂಪನ. ಯಾವುದೇ ಆಗಲಿ ಅತಿಯಾದರೆ ಕಷ್ಟನೇ ಇಂಪನ. ಸಮಯ ಸಂದರ್ಭ ನೋಡಿಕೊಂಡು ಒಂದೊಂದು ಬಾಣನೇ ಪ್ರಯೋಗ ಮಾಡಬೇಕು. ಬತ್ತಿಲಿಕ್ಕಿಲ್ಲಿ ಬಾಣ ಇದೆ ಅಂತ 10 ಬಾಣನ ಯಾರಾದರೂ ಒಂದೇ ಸಲ ಬಿಡೋಕ್ಕಾಗತ್ತಾ ಅಂತಾಳೆ ಶರು. ಆ್ಯಕ್ಚುಲಿ ಸಮಯ ಕಡಿಮೆ ಇತ್ತಲ್ಲ, ಅವ್ರ ಮನಸ್ಸಿಗೆ ಹತ್ತಿರ ಆಗಬೇಕು ಅಂದರೆ ಇದೆಲ್ಲ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡಿದೆ ಅಂತಾಳೆ ಇಂಪನ. ಪ್ರಯತ್ನ ಮಾಡು ತಪ್ಪಲ್ಲ, ಆದರೆ ಅನುಮಾನ ಹುಟ್ಟೋ ಥರ ನಿಮ್ಮ ಪ್ರಯತ್ನಗಳಿರಬಾರ್ದು. ಅದು ಸರಿ, ದತ್ತ ನಿನ್ನ ಹತ್ರ ಕೊನೆಯವರೆಗೂ ನಗ್ತಾನೆ ಇದ್ನಾ ಅಂತಾಳೆ ಶರು. ಹಾಂ, ನನ್ನ ಕಂಪ್ನಿಯವರಿಗೆ ತುಂಬ ಖುಷಿ ಕೊಡ್ತಿತ್ತು ಅಂತಾಳೆ ಇಂಪನ. ಹಾಗಾದರೆ ಕಬ್ಬಣ ಕಾದಿದೆ, ಅದನ್ನು ಇವಾಗಲೇ ಬೇಕಾದ ಹಾಗೆ ಬಡ್ದು ಬಗ್ಗಿಸಬೇಕು ಅಂತಾಳೆ ಶರು. ಹೇಳಿ ಏನು ಮಾಡಬೇಕು ಅಂತಾಳೆ ಇಂಪನ. ಶರು ಪ್ಲ್ಯಾನ್ನ ಹೇಳ್ತಾಳೆ. ಈಚೆ ಬಜರಂಗಿ, ದತ್ತ ಅಲ್ಲಿ ಸೈನ್ ಮಾಡು. ದತ್ತ, ಈ ಸ್ಟಾಕ್ ಎಲ್ಲ ಸುದರ್ಶನ್ ಭಾವನೆಗಿಂತ ನಿನ್ನ ಹೆಸರಲ್ಲಿದ್ದರೆ ಒಳ್ಳೆಯದು ಅಂತ ಹೇಳ್ತಾನೆ. ಯಾಕೆ ಅಂತಾನೆ ದತ್ತ. ಏನಿಲ್ಲ, ಸುದರ್ಶನ್ ಭಾವನೆಗೆ ಯಾಕೆ ಸುಮ್ಮನೆ ಟೆನ್ಷನ್, ಸೈನ್ ಮಾಡೋಕೆ ನೀನಿದೆಯಾ, ಇದನ್ನೆಲ್ಲ ನೋಡ್ಕೊಳ್ಳೋಕೆ ನಾನಿದ್ದೀನಿ. ಇಷ್ಟರ ಮೇಲೂ ಸಮಸ್ಯೆ ಆಯಿತು ಅಂದರೆ ದತ್ತ ಬಾಯಿ ಅಂತ ಟ್ಯಾಗ್ ಲೈನ್ ಇದ್ದೇ ಇದೆಯಲ್ಲ ಅಂತಾನೆ ಬಜರಂಗಿ. ಸರಿ, ನಿನಗೆ ಏನು ಅನಿಸುತ್ತೋ ಹಾಗೆ ಮಾಡು ಅಂತಾನೆ ದತ್ತ. ಆಗ ಅಲ್ಲಿಗೆ ದೃಷ್ಟಿ ಬಂದು, ಕೆಲಸ ಆಗಿದ್ದರೆ ನೀವಿಬ್ಬರು ತಿಂಡಿ ತಿನ್ನೋಕೆ ಬರ್ತೀರಾ ಅಂತಾಳೆ. ಇದೇನು ಚಿನ್ಕೋಳೆ, ತಿಂಡಿ ರೆಡಿ ಇದೆ ಅಂದರೆ ನಾವು ಬರ್ತೀವಪ್ಪ, ಅದಕ್ಕೆ ಆವಾಜ್ ಹಾಕಬೇಕಾ, ದತ್ತಬಾಯಿಗೆ ಆವಾಜ ಅಂತಾನೆ ಬಜರಂಗಿ. ಬಜರಂಗಿ ಅಣ್ಣ, ಇದು 8ನೇ ಬಾರಿ ನಾನು ಬಂದು ಕರೀತಿರೋದು, ಇನ್ನೂ ಎಷ್ಟು ಸಲ ಬಂದು ಕರೀಲಿ, ನಿಮ್ಮ ಕೆಲಸ ಅಂತ ಇದ್ಬಿಟ್ರೆ ಊಟ ತಿಂಡಿ ಯಾವುದೂ ನೆನಪಾಗಲ್ಲ ಅಲ್ವಾ ಅಂತಾಳೆ ದೃಷ್ಟಿ. ಆಗ ದತ್ತ, ನಿನಗೂ ಅಷ್ಟೇ ತಾನೇ, ಊಟ ಮಾಡೋದು ತಿಂಡಿ ಬಡಿಸೋದು ಅದು ನಿನ್ನ ಕೆಲಸ, ನೀನು ಮಾಡ್ತೀಯ, ನಮ್ಮ ಕೆಲಸ ನಮ್ಗೆ ಮಾಡೋಕೆ ಬಿಡು ಅಂತಾನೆ. ನನ್ನ ಕೆಲಸ ಸರಿಯಾಗಿ ಮಾಡೋದಕ್ಕೆ ನೀವೆಲ್ಲ ಬಿಡ್ತಿಲ್ಲ ಅಂತಾಳೆ ದೃಷ್ಟಿ. ಅರೆ, ನೀನು ಮಾಡಬೇಡ ಅಂತ ನಾವೇನು ಅಡ್ಡ ಹಾಕಿದ್ದೀವಾ ಅಂತಾನೆ ದತ್ತ. ಅಡ್ಡ ಹಾಕಿಲ್ಲ, ಆದರೆ ತಿಂಡಿ ತಿನ್ನೋಕ್ಕೆ ಬಂದಿಲ್ವಲ್ಲ, ನನ್ನ ಕೆಲಸ ಆದರೂ ಹೇಗೆ ಪೂರ್ತಿಯಾಗುತ್ತೆ ಅಂತಾಳೆ ದೃಷ್ಟಿ. ದತ್ತನ ಕೆಲಸನೂ ಪೂರ್ತಿ ಆಗಿಲ್ವಲ್ಲ ಅಂತಾನೆ ಬಜರಂಗಿ. ಈಗ ತಿಂಡಿ ತಿಂದಮೇಲೂ ಮಾಡ್ಬೋದಲ್ವ ಕೆಲಸನ ಅಂತಾಳೆ ದೃಷ್ಟಿ. ಕೆಲಸ ಮಾಡಿಬಿಟ್ಟು ತಿಂಡಿ ತಿನ್ಬೋದಲ್ವ ಅಂತಾನೆ ದತ್ತ. ಹಾಗಂತ ಊಟದ ಟೈಮಿಗೆ ತಿಂಡಿ, ಸಂಜೆ ಟೈಮ್ಗೆ ಊಟ, ಮಧ್ಯರಾತ್ರಿಲಿ ರಾತ್ರಿ ಊಟ ಹಾಗೆ ಮಾಡಿದರೆ ಗ್ಯಾಸ್ಟ್ರಿಕ್ ಆಗಲ್ವಾ, ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಆಮೇಲೆ ಕೆಲಸ ಮಾಡಬೇಕಂದ್ರೂ ಕಷ್ಟಪಡಬೇಕಾಗುತ್ತೆ. ಆಮೇಲೆ ಅಮ್ಮೋರು ಊರಿಂದ ಬರ್ತಾರೆ, ಬಂದವರು ಮಗನ ನೋಡಿ, ಅಯ್ಯೋ ನನ್ನ ಮಗ ಇಷ್ಟೊಂದು ಸೊರ್ಗೋಗಿದ್ದಾನಲ್ಲ, ಏಯ್ ದೃಷ್ಟಿ ದೊಡ್ಡಿ, ನನ್ನ ಮಗನ ಊಟ ತಿಂಡಿ ಜವಾಬ್ದಾರಿ ನಿನಗೆ ವಹಿಸಿದರೆ ನೀನು ಹೀಗೆ ನೋಡ್ಕೊಳ್ಳೋದು ಅಂತ ನನಗೆ ಬೈಬೇಕೇನೋ ಅಂತಾಳೆ ದೃಷ್ಟಿ. ಇಲ್ಲ ಅಂತಾರೆ ಇಬ್ಬರು. ಹಾಗಿದ್ರೆ ಇಬ್ಬರು ಈಗಲೇ ತಿಂಡಿಗೆ ಬನ್ನಿ ಅಂತಾಳೆ ದೃಷ್ಟಿ. ಎಸ್ ಮೇಡಮ್ ಅಂತಾನೆ ದತ್ತ. ಮೂರು ಜನ ನಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗೆ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.